ಈ ಸೌಂಡ್ ಮಾಡ್ತದೆ
ಸೌಂಡ್ ಮಾಡಂಗಿಲ್ವಲ್ಲ ಇದು?
ಮಾಡ್ತದೆ ಮಾಡ್ತದೆ ಕ್ಲೂ ಕೊಡೋದು ಅದು. ನನಗೇನು ತೊಂದರೆ ಮಾಡಬೇಡಿ ಅಂತ ಕ್ಲೂ ಕೊಡೋದು ಅದು ನಿಮಗೆ.
ರ್ಯಾಟಲ್ ಸ್ನೇಕ್ ಸರ್, ಕನ್ನಡದಲ್ಲಿ ಏನಂತಾರೆ ಇದಕ್ಕೆ?
ಇದಕ್ಕೆ ಕನ್ನಡಿ ಹಾವು ಅಂತ ಕರಿತೀವಿ, ಕನ್ನಡಿ ಹಾವು ಅಂತ.
ಕನ್ನಡಿ ಹಾವು.
ನಮ್ಮಲ್ಲಿ ಅಂಗ, ಈ ಹಾವು ಕಚ್ಚಿದಾಗ ಅಂಗ ಕೊಳಿತದಲ್ಲ, ಕಚ್ಚಿರೋ ಅಂಗ, ಆ ಕಾರಣಕ್ಕೆ ಇದನ್ನು ಕೊಳಕು ಮಂಡಲ ಅಂತ ಕರಿತೀವಿ.
ಕೊಳಕ್ ಮಾಡಲ್ಲ.
ಕೊಳಕು ಮಂಡಲ ಅಂತ ಹಾವು ಅಂತ ಕರಿತೀವಿ ಅಷ್ಟೇ ಇದನ್ನು. ನಾನೇನೋ ಬಚ್ಚಿಟ್ಕೊಳ್ಳೋಕೋ ಅಲ್ಲ, ಬಚ್ಚಿ ಸಾಮಾನ್ಯವಾಗಿ ನೀವು ಬಚ್ಚಿಟ್ಕೊಳ್ಳೋಕೆ ಬಂದಿರೋಂಥದ್ದು ಇದು ಹಾವು. ಹಂಗಿರ್ಲಿ, ಸಾಕು ಸಾಕು, ಹಂಗಿರ್ಲಿ.
ಎತ್ತಕ್ಕೆ ಹೋಗಲ್ಲ ಅದು, ಸುಮ್ಮನೆ ಮಲಗಿರುತ್ತೆ.
ಇದು ನಿಮ್ಮನ್ನ ಕಂಡು ಭಯದಿಂದ ಬಚ್ಚಿಟ್ಕೊಂಡಿದೆ ಅಷ್ಟೇ. ಅದು ನೀವು ಹತ್ರ ಬಂದಾಗ ನಿಮ್ಮನ್ನ ಅದು ಐಡೆಂಟಿಫೈ ಮಾಡೋದೇನಂದ್ರೆ ವೈರಿಜೀವಿ ಅಂತ. ಏನು ತೆಗೆಯಕ್ಕೆ ಹೋಗಿದ್ದೀರಿ ಇದನ್ನ?
ಸರ್, ಬಂದೆ.
ಅಲ್ಲ ಅಲ್ಲ ಅಲ್ಲ, ಚೀಲ ಅಲ್ಲ, ಚೀಲ ಏನು ಬೇಡ ನನಗೆ, ಸಾಕು ಸಾಕು, ಏನು ಬೇಡ.
ಚೀಲ ಇಲ್ಲೇ ಇದೆ.
ಇದನ್ನು ತೆಗೆಯಕ್ಕೆ ಏನಕ್ಕೆ ಹೋಗಿದ್ರಿ ಅಂತ ನಿಮ್ಮನ್ನ?
ಇಲ್ಲಿ ಈ ಕಡೆ
ಇಲ್ಲ, ನಾನು ಕಾರಲ್ಲಿ ಇಲ್ಲಿ ಬುಸ್ಸು ಅಂತ ಇತ್ತು, ಇಲ್ಲಿತ್ತು. ನಾನು ಹಾ ನಾನು ಬಂದೆ
ಅಲ್ಲಿತ್ತಾ?
ಈ ಬಂದಿದೆ
ಅಟ್ಟಿಗೆ ಇಲ್ಲಿ ಒಳಗಡೆ ಹೊಂಟೋಯ್ತು. ಇಲ್ಲಿ ಈ ಕಡೆ ಈ ಕಡೆ ನೋಡಿ ಸರ್, ಇಲ್ಲಿದೆ
ಓಕೆ ಓಕೆ ಓಕೆ, ಹಾಂ ಸರಿ, ಅಲ್ಲಿಗೆ ಹತ್ರ
ನೋಡಿ, ಇಲ್ಲಿ ಕಾಣುತ್ತೆ ಇಲ್ಲಿ. ಅಲ್ಲಿಗೆ ಅಲ್ಲಿಗೆ ಅಂದೆ, ಅಲ್ಲಿಗೆ ಅಂದೆ.
ಬಿಡಿ.
ನೋಡಿದೆ. Viper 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 Russell's viper.
ಹ್ಮ್ wiper ತಾನೆ?
ಇಲ್ಲಿ ಕಾಣಲ್ಲ ನನ್ನ ಕ್ಯಾಮ್ರಕ್ಕೆ ಕರೆಕ್ಟಾಗಿ.
ಹೇಗೆ ಅದೃಷ್ಟ
ಅಲ್ಲ, ಅದು ನಿಮಗೆ ಏನಾಗಿದೆ, ಕ್ಲೂ ಕೊಡ್ತಾ ಇರೋದು ನಿಮಗೆ. ನಾನಿದ್ದೀನಿ, ನೀವು ನನ್ನ ಹತ್ರ ಬರಬೇಡಿ, ನಾನೇನೋ ಬಚ್ಚಿಟ್ಕೊಳ್ಳೋಕೋ ಅಲ್ಲ, ಬಚ್ಚಿ ಸಾಮಾನ್ಯವಾಗಿ ನೀವು ಬಚ್ಚಿಟ್ಕೊಳ್ಳೋಕೆ ಬಂದಿರೋಂಥದ್ದು ಇದು ಹಾವು. ಹಂಗಿರ್ಲಿ, ಸಾಕು ಸಾಕು, ಹಂಗಿರ್ಲಿ.
ಎತ್ತಕ್ಕೆ ಹೋಗಲ್ಲ ಅದು, ಸುಮ್ಮನೆ ಮಲಗಿರುತ್ತೆ.
ಇದು ನಿಮ್ಮನ್ನ ಕಂಡು ಭಯದಿಂದ ಬಚ್ಚಿಟ್ಕೊಂಡಿದೆ ಅಷ್ಟೇ. ಅದು ನೀವು ಹತ್ರ ಬಂದಾಗ ನಿಮ್ಮನ್ನ ಅದು ಐಡೆಂಟಿಫೈ ಮಾಡೋದೇನಂದ್ರೆ ವೈರಿಜೀವಿ ಅಂತ. ಆಯ್ತು ಆಯ್ತು ಸುಂದರ, ಹೋಯ್ತು ಹೋಯ್ತು, ಹೋಗ್ಲಿ ಹೋಗ್ಲಿ, ಬಿಡು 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 ಬಿಡು. ವೈರಿಜೀವಿ ಅಂತ ನೋಡ್ತದೆ ಅದು ನೋಡಿ, ಈ ಥರ ಸೌಂಡು
ಹ್ಮ್
ಸೇಮ್ ತಾನೆ, ಸೇಮ್.
ಇದಕ್ಕಿಂತ ಜಾಸ್ತಿ ಇತ್ತು. ಯಾ ಯಾವ್ದು
ಈ ಸೌಂಡ್ ಮಾಡ್ತದೆ
ಸೌಂಡ್ ಮಾಡಂಗಿಲ್ವಲ್ಲ ಇದು?
ಮಾಡ್ತದೆ ಮಾಡ್ತದೆ ಕ್ಲೂ ಕೊಡೋದು ಅದು. ನನಗೇನು ತೊಂದರೆ ಮಾಡಬೇಡಿ ಅಂತ ಕ್ಲೂ ಕೊಡೋದು ಅದು ನಿಮಗೆ.
ರ್ಯಾಟಲ್ ಸ್ನೇಕ್ ಸರ್, ಕನ್ನಡದಲ್ಲಿ ಏನಂತಾರೆ ಇದಕ್ಕೆ?
ಇದಕ್ಕೆ ಕನ್ನಡಿ ಹಾವು ಅಂತ ಕರಿತೀವಿ, ಕನ್ನಡಿ ಹಾವು ಅಂತ.
ಕನ್ನಡಿ ಹಾವು.
ನಮ್ಮಲ್ಲಿ ಅಂಗ, ಈ ಹಾವು ಕಚ್ಚಿದಾಗ ಅಂಗ ಕೊಳಿತದಲ್ಲ, ಕಚ್ಚಿರೋ ಅಂಗ, ಆ ಕಾರಣಕ್ಕೆ ಇದನ್ನು ಕೊಳಕು ಮಂಡಲ ಅಂತ ಕರಿತೀವಿ.
ಕೊಳಕ್ ಮಾಡಲ್ಲ.
ಕೊಳಕು ಮಂಡಲ ಅಂತ ಹಾವು ಅಂತ ಕರಿತೀವಿ ಅಷ್ಟೇ ಇದನ್ನು. ಹೀಗೆ ಟಚ್ ಮಾಡ್ತಿರ್ಬೇಕು, ಓಕೆನಾ? ಟಚ್ ಮಾಡ್ತಿರ್ಬೇಕು, ವಿಡಿಯೋ ಇರ್ತದೆ ಹಂಗೆ.
ಏಯ್ ಬನ್ನಿ.
ಇಂಗ್ಲೀಷಲ್ಲಿ Russell's viper ಅಂತ ಕರೀತಾರೆ ಅದಕ್ಕೆ.
ಹಾಂ, ವೈಪರ್, ಯಾ ಯಾ ಗೊತ್ತಾಯ್ತು ನನಗೆ, ಸೌಂಡ್ ಕೇಳ್ದಂಗೆ ವೈಪರ್ ಅನ್ಕೊಂಡೆ.
ವೈಪರ್, Russell's viper, ವೈಪರ್ ಇದು.
ಶೂ ಆ ಕಡೆ ತೆಗೆದ್ಬಿಡಪ್ಪ.
ನೀವು ಈ ಥರ ಶೂಗಳು ಇಟ್ಕೊಳ್ಳೋದೇ ತಪ್ಪು ಅನ್ಸುತ್ತೆ. ಶೂ ಒಳಗಡೆ ಹೋದ್ರೆ ಗೊತ್ತಾಗಲ್ಲ ನಿಮಗೆ.
ಹೌದು ಹೌದು ಸರ್, ಹೌದು
ಆ ಹಾವು ಹೋಗ್ಬೋದು, ಆ ಚಾನ್ಸ್ ಇದೆ ಅದಕ್ಕೆ.
ಹೌದು.
ಹ್ಮ್ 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 ಬಾಕ್ಸ್ ಒಳಗಡೆ ಹಾಕ್ತೀನಿ ಸುಮ್ಮನೆ.
ಅಂದರೆ ಯಾವುದೇ ಹಾವುಗಳಾಗಲಿ ಏಕಾಏಕಿ ಕಚ್ಚಲ್ಲ ಅವು.
ಸ್ವಲ್ಪ ಕ್ಲೀನ್ ಮಾಡಿ. ಹೌದು.
ಎಲ್ಲಿ ಎಲ್ಲಿ ಇಲ್ಲಿ ಬಂದು ಇಲ್ಲಿ ಹೋಗಿ.
ಹಾಂ, ಏ ಅಲ್ಲೆಲ್ಲ ಇಲ್ಲ, ಸುಮ್ಮನೆ ಇರುತ್ತೆ, ನೀವು ಹೋಗಿ ಆ ಕಡೆ. ಸ್ವಲ್ಪ ಕೊಡಿ ಕೊಡಿ ಕೊಡಿ, ಸ್ವಲ್ಪ ಕೊಡಿ.
ಆಯ್ತು ಸುಂದರ. ಎಷ್ಟು ರ್ಯಾಶ್ ಆಯ್ತು ಸುಂದರ
ಓ ಮೈ ಗಾಡ್,
ನೋಡಿದ್ರ?
ಸರಿ ಇದೆ ಸರ್ ಇದು.
ಹ್ಞೂ, ಇಲ್ಲ, ಏನಾಗಿಲ್ಲ, ಆರಾಮಿದೆ ಅವು, ಆರೋಗ್ಯವಾಗಿದೆ.
ಏಟಾಗಿದೆ ಅನ್ಕೋತೀನಿ.
ಜಸ್ಟ್ ಫೀಮೇಲ್ ಇದು, Female female.
ಫೀಮೇಲು. ಓ ಸರಿ ಸರಿ.
ಇದು ಚಿಕ್ಕದು.
ಆಯ್ತು, ಇಲ್ಲ ಇಲ್ಲ, ಕೈ ಹಾಕ್ಬಿಡಿ, ಬೇಡ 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 ಬೇಡ, ಕೈ ಹಾಕ್ಬಿಡಿ. ಹೋಗಮ್ಮ, ಆಯ್ತು, ಹೋಯ್ತು ಎಲ್ಲ. ಜಸ್ಟ್ ವಿತಿನ್ ಸೆಕೆಂಡಲ್ಲೇ ಕಚ್ಚಿರ್ತದೆ ಅದು. ಯಾಕಂದರೆ ಈಗ ಅದು ತುಂಬ ಕೋಪದಲ್ಲಿದೆ, ಗಾಬರಿಲಿದೆ
ಹೌದು.
ಆ ಕಾರಣಕ್ಕೆ. ಆಯ್ತು ಆಯ್ತು, ಓಕೆ.
ಕೂತ್ಕೈತೆ ಈಗ ಒಳಗೆ.
ಮುಗೀತು. ನೀವು ಆದಷ್ಟು ಹೊರಗಡೆ ಅಗತ್ಯ ವಸ್ತುಗಳನ್ನ ಮಾತ್ರ ಇಟ್ಕೊಳ್ಳಿ. ಈ ಥರ ಇಟ್ಕೊಂಡ್ರೆ ಏನಾಗ್ತವೆ, ಮತ್ತೆ ಬಂದು ಸೇರ್ಕೊಳ್ಳೋ ಚಾನ್ಸ್ ಇರ್ತವೆ. ಎಲ್ಲ ಹಾವಿರೋ ಭಾಗಗಳೇ. ಆಮೇಲೆ ಈಗ ಸಮ್ಮರ್ ಟೈಮ್ ಅಂದರೆ ಬೇಸಿಗೆ ಕಾಲ, ಇವಾಗ ತಣ್ಣಗಿರ್ತವೆ, ತಂಪಾಗಿರ್ತವೆ ಜಾಗಗಳು ಅಂತ ಬರ್ಬೋದು.
ತಂಪಾಗಿರ್ತಾವೆಲ್ಲ ನೀರಾಗ.
ಇಲ್ಲ ಇಲಿ ಹೆಗ್ಗಣಗಳನ್ನು ಹುಡ್ಕೊಂಬರ್ಬೋದು ಅವು. ಆ ಕಾರಣಕ್ಕೆ ನಿಮಗೆ ಹೇಳ್ತಾ ಇರೋದು, ನೀವು ಆದಷ್ಟು ಹುಷಾರಾಗಿ ಎಷ್ಟು ಬೇಕಷ್ಟಂತ ವಸ್ತುಗಳನ್ನ ಮಾತ್ರ ಇಟ್ಕೊಳ್ಳಿ. ಬೇಡದಿರೋ ವಸ್ತುಗಳನ್ನ ಸ್ವಲ್ಪ ದೂರ ಇಟ್ಬಿಡಿ ಅಷ್ಟೇ. ಹಾಗಾಗಿ ಏನಾಗ್ತದೆ, ನೀವೇ ಅದಕ್ಕೆ ಬಚ್ಚಿಟ್ಕೊಳ್ಳೋಕ್ಕೆ ಅವಕಾಶ ಮಾಡಿಕೊಟ್ಟಿರ್ತಾರೆ. ಇಲ್ಲಾಂದರೆ ತನ್ನ ಪಾಡು ತಾನು ಆಚೆ ಹೋಗಿರೋದು ಅದು. ಇಲ್ಲ ಅವಕಾಶ ಇಲ್ಲ ಅಂದರೆ ಹೋಗಿರೋದು ಆಚೆಗೆ.
ಅದ್ರ ಪಾಡಿಗೆ ಹೊರ್ಟೋಯ್ತು. ಇಲ್ಲ ಅಲ್ಲ, ಹೌದು ಹೌದು. ಈಗ ಒಂದು ಎರಡು ಮೂರು ವರ್ಷ ಆಗಿಲ್ವ? ಎರಡು ಮೂರು ವರ್ಷ ಸೇಮ್ ಇದೆ ಅವು, ಇದೇ ಥರದ್ದು.
ಓಕೆ, ಸಂರಕ್ಷಣೆ ಮಾಡಿದಂಥ ಕೊಳಕು ಮಂಡಲ ಹಾವು ನೋಡೋದಲ್ಲ ಸ್ನೇಹಿತರೆ, ಇದನ್ನು ಇದಕ್ಕೆ ಸುರಕ್ಷಿತ ಅರಣ್ಯ ಪ್ರದೇಶದಲ್ಲಿ ಬಿಡ್ತಾ ಇದ್ದೀನಿ. ಇದು ಕೊಳಕು ಮಂಡಲ ಹಾವು. ದಯಮಾಡಿ ಈ ವಿಡಿಯೋನ ಯಾರ್ಯಾರು ನೋಡ್ತಾ ಇದ್ದೀರಾ, ಇನ್ನು ಈ ವಿಡಿಯೋ ನೋಡೋರು ಸಬ್ಸ್ಕ್ರೈಬ್ ಮಾಡಿಲ್ಲ ಅಂದರೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಹಾಗೆ ಬೆಲ್ ಐಕನ್ನ ಕ್ಲಿಕ್ ಮಾಡಿ ಅಂತ ಹೇಳ್ತಾ ತಮ್ಮೆಲ್ಲರಿಗೂ ಧನ್ಯವಾದಗಳು.